ನಾವು 2 ವರ್ಷದಿಂದ ಈಗ ಋಷಿಗೌಡರು, ಋಷಭೇಂದ್ರ ಗೌಡರು ಅಂತ ನಮ್ಮ ಪಕ್ಕದೂರವರು, ಬಟ್ ಅವರು ತೋಟ ನೋಡಿದ ನಂತರದಲ್ಲಿ ನಾವು
ಅಂದ್ರೆ ನೀವು ಫ್ರೆಂಡ್ಸ್ ಆದ್ರೂ ಕೂಡ ಅವ್ರ ಮಾತು ನಂಬಲಿಲ್ಲ, ಅವ್ರ ರಿಸಲ್ಟ್ ಬಂದ ಮೇಲೆ ನೀವು
ನಂಬಿಲ್ಲ. ಸ್ಟಾರ್ಟಿಂಗ್ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನ ಯೂಸ್ ಮಾಡ್ತಾ ಇರೋಂಥದ್ದು. ನಮ್ಮದು ಫ್ರೆಂಡ್ಸ್ ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದ್ರು ಕೂಡ ನಾವು ಆಯ್ತು ಆಯ್ತು ಅಂತ ತಿಳ್ಕೊಂಡು ನಮ್ಮ ಕೃಷಿಯನ್ನಿ ತದ್ನೆ ಮಾಡಿದ್ವಿ. ನಂತರದಲ್ಲಿ ಋಷಭೇಂದ್ರ ಗೌಡ್ರದ್ದು ತೋಟ ನೋಡ್ ಬಂದು ನಾವು ನಮ್ಮ ತೋಟಕ್ಕೆ
ಅಲ್ಲಿ ಬದಲಾವಣೆ ಆಗಿದ್ದನ್ನ ನೋಡಿ ಮಾಡಿದ್ರು
ಬದಲಾವಣೆ ಬಂದು ನೋಡಿ ಮಾಡಿರೋದು.
ಅಲ್ರಿ. ಅವತ್ ನೀವು ಬಂದ್ ಹೋದ್ಮೇಲೆ ನಾ ಡೋಸ್ ಅಷ್ಟ ಕಳ್ಸಿಕೊಟ್ಟೆ ಇವ್ರಿಗೆ, ಹಾಕ್ರಿ ಅಂತ ಬಂದ್ ಹೇಳಿದೆ. ಅದಾದ್ಮೇಲೆ ನಾನು ನೋಡಿದ್ದಿಲ್ಲ, ಕತ್ಲು ಗುಡಿಸಿ ಹೋಗೈತ್ ನೋಡ್ರಿ ಇದೆಲ್ಲ. ಸರ ಹಿಂಗ್ ನಿಂತ್ಕೊಂಡ್ರೆ ಅಲ್ಲಿ ಮಟನು ಕಾಣದ್ ನಮ್ಗ್ ತೋಟದ.
ಹಾ, ಅದ
ಬಟಾನ್ ಬೈಲ್ ಕಾಣೋದು, ಪಕ್ಕದ ಗಿಡ ಕಾಣದಂಗ ಆಗೈತಲ್ಲ,
ಈಗೇನಾಗ್ಬಿಟ್ಟೈತಿ ಇದು ಅಲ್ಲಿ ಮುಂದ್ ಕಾಣಕ್ ವಲ್ದು ಈಗ.
ಪಕ್ಕದ ಗಿಡನೂ ಕಾಣ. ಅಂದ್ರೆ ಈಗ ಒಂದೇದೇನು ಅಂದ್ರೆ ಈ ಬಸಿಗಾಲ್ವೇನೋ ಆತು, ಡೋಸು ಕರೆಕ್ಟ್ ಆಗಿ ಬಿತ್ತು, ಸ್ಪ್ರೇನು ಕರೆಕ್ಟ್ ಆಗಿ ಬಿತ್ತು, ಹೌದಾ?
ಸ್ಪ್ರೇ ತಗೊಂಡ್ರ.
ಆಮೇಲೆ ಇನ್ನೊಂದು ನಿಯಮಿತವಾಗಿ ಮಾಡ್ತಾರಲ್ರಿ.
ಹ್ಮ್
ಯಾವಾಗ್ಲೂ ಮನುಷ್ಯ ಕೇಳೋದು ಓದೋದು ಭಾಳ ಅದಾವು, ಮಾಡೋವು ಕಡಿಮೆ ಅದಾವ.
ಹೌದು,
ಯಾವ ಮನುಷ್ಯ ಮಾಡಾಕ ಅಂತ ತಿಳಿತಾನ, ಆಮೇಲೆ ಅವನಿಗೆ ಮಾಡ್ದಾಗ ಏನಾಗುತ್ತೆ, ಒಂದೇ ಸಲ ಅದೊಂದು ರಿಸಲ್ಟ್ ಕಾಣ್ತು ಅನ್ನೋದಕ್ಕೆ ಅವನ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಕೈತಿ.
ಅದೇ ಅದೇ ಅದೇ. ಅಲ್ಲ, ಇದನ್ನ ನಾನು ಸಜೆಷನ್ ಮಾಡಿದ್ರು ನಂಗ ನಂಬಕ್ ಆಗೋಲ್ದು, ಅಷ್ಟು ಇಂಪ್ರೂವ್ಮೆಂಟ್ ಆಗೈತಿ ಇದು.
ಮಾಡೋ ಇಂಟ್ರೆಸ್ಟ್ ಯಾವಾಗಲೂ ಕಡಿಮೆ ಆಗಂಗಿಲ್ಲ ಮನುಷ್ಯಗೆ. ಹಾ
ಇಂಪ್ರೂವ್ಮೆಂಟ್ ಆಗೈತಿ ತಿಂದ್ರ.
ಈ ಹೋದ ವರ್ಷದ ಲೆಕ್ಕಕ್ಕೆ ನೋಡಿದ್ರೆ ಅದೇನಾರ ಒಳ್ಳೆ ಫಸಲ್ ಬಂದ್ರ ಹೆಚ್ಚುವರಿ ನೀನೇ ಇಟ್ಕಪ್ಪ ಅಂದಿದ್ರು ಅವ್ರು.
ಹಾ, ಹಂಗ.
ಅಂದಿದ್ರ ಈಗ ಕೇಳ್ಬೇಕಾಗತ್ತೆ ನೋಡೋಣ ಎಷ್ಟ್ ಕೊಡ್ತಾರ. ನಮಸ್ತೆ, ನನ್ನ ಹೆಸರು ಋಷಭೇಂದ್ರ ಗೌಡ ಅಂತೇಳಿ. ಆಲಳ್ಳಿ ಗ್ರಾಮದ ನಮ್ಮ ಸ್ನೇಹಿತರ ತೋಟದಾಗ ಅವ್ರನ್ನ ಇವತ್ತು ಈ ತೋಟದ ಬಗ್ಗೆ ಒಂದು ಕೆಲವಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ. ಇದು ಹಚ್ಚಿಬಿಟ್ಟು ಒಂದು 5ರಿಂದ 6 ವರ್ಷದ ಗಿಡ ಇದೆ. ಇದು 6 ವರ್ಷದ ಗಿಡ ಇದು.
6 ವರ್ಷದ. ಹೋದ ವರ್ಷ ಮತ್ತು ಅದ್ರ ಹಿಂದಿನ ವರ್ಷ ಯಾವ ತರ ಇದರ ಫಸಲಿತ್ತು?
ಅಂದ್ರೆ ಹೋದ ವರ್ಷ ನಮ್ಗೇನು ಅಂದ್ರೆ ಹೋದ ವರ್ಷ ಒಂದು ಅದಕ್ಕಿಂತ ಮೊದ್ಲಿನ ವರ್ಷ ನಮ್ಗೇನು ಫಸಲೇ ಸಿಗ್ಲಿಲ್ಲ.
ಹ್ಮ್
ಫಸಲು ಬರ್ದೇ ಇರೋ ಕಾರಣಕ್ಕೆ ಮತ್ತೆ ನಮ್ಗೆ ಚಿಕ್ಕ ಗಿಡ ಇದ್ರು ಕೂಡ ಹಿಡೆಮುಂಡೆ ರೋಗ ನಮ್ಗೆ ತುಂಬಾ ಕಾಟ ಜಾಸ್ತಿ ಇತ್ತು.
ಹ್ಮ್
ಮತ್ತೆ ಹಿಡೆಮುಂಡೆ ರೋಗ, ಆಮೇಲೆ ನಮ್ ಗಿಡಗಳು ಯಾಕೋ ಒಂದ್ ಸ್ವಲ್ಪ ಹಳದಿ ಬಣ್ಣದಲ್ಲಿ ತಿರುಗ್ಬಿಟ್ಟಿತ್ತು.
ಹ್ಮ್
ಮತ್ತೆ ನಾವು ಕಳೆನಾಶಕಗಳನ್ನು ಸಿಂಪರಣೆ ಮಾಡ್ತಿದ್ವಿ. ಮತ್ತೆ ಸುಮಾರು ಬದಲಾವಣೆಗಳು ನಮ್ಮ ತುಂಬಾ ನಮ್ಮ ಈಗ
ಯಾವಾಗಿಂದ ಇದು ಈಗ ಇಷ್ಟು ಚೆನ್ನಾಗೈತಲ್ಲ, ಯಾವಾಗಿಂದ ಇದ್ರ ಬದಲಾವಣೆ ಆತು, ಏನ್ ಮಾಡಿದ್ರಿಂದ ಬದಲಾವಣೆ ಆತು ಅಂತ?
ನಾವು ಮೊದಲು ಇದಕ್ಕೆಲ್ಲ ಸರ್ಕಾರಿ ಗೊಬ್ಬರ ಹಾಕ್ಬೇಕು. ಎಲ್ರು ಮಾಮೂಲಿ ನಮ್ಮ ಅಜ್ಜನ ಕಾಲದಿಂದಾನು ನಾವೇನು ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು, ನಂತರದಲ್ಲಿ ಒಂದಿಷ್ಟು ಸರ್ಕಾರಿ ಗೊಬ್ಬರ ಹಾಕ್ಬೇಕು, ನಂತರದಲ್ಲಿ ಒಂದೆರಡು ಸ್ಪ್ರೇ ಕೊಟ್ರೆ ಮುಗೀತು ಅಂತ ನಮ್ ಜೀವನ ಅನ್ಕೊಂಡಿದ್ವಿ.
ಹ್ಮ್ ಅಷ್ಟು.
ಅಡಿಕೆ ಅಂದ್ರೆ ಒಂದು ಕೊಟ್ಟಿಗೆ ಗೊಬ್ಬರ, ಒಂದಿಷ್ಟು ಸರ್ಕಾರಿ ಗೊಬ್ಬರ, ಒಂದೆರಡು ಸ್ಪ್ರೇ ಕೊಟ್ರೆ ಮುಗೀತು ಅನ್ಕೊಂಡಿದ್ವಿ.
ಹ್ಮ್
ಬಟ್ ನಮ್ಮ ಋಷಭೇಂದ್ರ ಗೌಡ್ರು ಅಂತ ಪಕ್ಕದೂರವರು, ನಾವು ಅವ್ರು ನಮ್ಮ ಹತ್ರ ಬಂದು ಒಂದ್ 2-3 ಸತಿ ಹೇಳಿದ್ರು, ನಮ್ದು ಈ ತರ ಪ್ರಾಡಕ್ಟ್ ಇದೆ, ಆರ್ಗ್ಯಾನಿಕ್ ಇದೆ, ಒಂದು ಒಳ್ಳೆ ರಿಸಲ್ಟ್ ಇದೆ, ಮಾಡಿ ಅಂತ ಹೇಳಿದ್ರು. ನಮ್ಗೆ ಈಗ ತುಂಬಾ ಜನ ಆತರ ಹೇಳ್ತಿರೋದ್ರಿಂದ ನಾವು ಅವ್ರನ್ನೇನು ಕನ್ಸಿಡರ್ ಮಾಡ್ಲಿಲ್ಲ. ನಾವು ಮಾಮೂಲಿ ಒಂದ್ ವರ್ಷ ಎಲ್ರು ಹೆಂಗಿತ್ತಲ್ಲ ಹಂಗ ನಾವು ಮಾಡಿದ್ವಿ. ನಂತರದಲ್ಲಿ ಒಂದು 2 ಟೈಮ್ ನಾವು ಅವ್ರ ತೋಟಕ್ಕೆ ಹೋಗಿ ನೋಡಿದಾಗ ಅವ್ರ ಪಕ್ಕದಲ್ಲಿರೋಂಥ ತೋಟಕ್ಕೂ ಅವ್ರ ಡಿಫ್ರೆನ್ಸ್ ನೋಡಿದಾಗ ನಾವು ಇದನ್ನು ಉಪಯೋಗಿಸ್ಬೇಕು, ಇದ್ರ ಬಗ್ಗೆ ನಾವ್ ಏನಾದ್ರು ನಾವು ಈ ತರ ಫಸಲು ಅಂದ್ರೆ ಸುಮಾರು ಜನ ಎಲ್ಲ ಈಗ ಎಷ್ಟೋ ದುಡ್ಡು ನೋಡ್ತಾ ಇದಾರೆ, ನಮ್ದು ಇಲ್ಲಿ ಇಷ್ಟೆಲ್ಲ ತೋಟ ಇದೆ, ನಾವು ಯಾಕೆ ಇನ್ನು ನಮ್ಮ ಅಮೌಂಟೇ ನೋಡಿಲ್ಲಲ್ಲ, ನಾವು ಏನಾದ್ರು ಮಾಡ್ಬೇಕಲ್ಲ ಅಂತ ಇವ್ರನ್ನ ಕನ್ಸಿಡರ್ ಮಾಡಿದಾಗ ನಂತರದಲ್ಲಿ ಇವ್ರನ್ನ ಜೊತೆ ಬಂದಾಗ ನಾವು ಹಿಡಿಮುಂಡೆ ರೋಗ ಜಾಸ್ತಿ ಇತ್ತು ನಮ್ಮ ತೋಟದಲ್ಲಿ.
ಹ್ಮ್
ಹಿಡಿಮುಂಡೆ ರೋಗ ಫಸ್ಟ್ ನಮಗ್ ದೊಡ್ಡ ಸಮಸ್ಯೆಗೆ ವರ್ಷಕ್ಕೆ ಇಷ್ಟು ಚಿಕ್ಕ ಗಿಡ ಇದ್ರು 8ರಿಂದ 10 ಹಿಡಿಮುಂಡೆ ರೋಗಕ್ಕೆ ತುತ್ತಾಗ್ತಿತ್ತು.
ಹ್ಮ್
ನಮಗ್ ಬೇಕಾಗಿದ್ದ ಗಿಡ ಮೊದ್ಲಾಗಿರೋದ್ರಿಂದ ನಮ್ಗೆ ಹಿಡೆ ಮಂಡೆಗೆ ಏನ್ ಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ. ಕೇಳಿದ ತಕ್ಷಣ ಫಸ್ಟ್ ಅವರು ಬೇವಿನ ಹಿಂಡೆ ಮತ್ತೆ ಹೊಂಗೆ ಹಿಂಡೆ ಮತ್ತೆ ಹರಳು ಮತ್ತೆ ಈ ತರ ಸಜೆಷನ್ ಕೊಟ್ರು. ಫಸ್ಟ್ ಅದನ್ನ ಯೂಸ್ ಮಾಡಿದ್ವಿ, ಅದ್ರ ರಿಸಲ್ಟ್ ನೋಡಿದ್ವಿ. ನಂತರದಲ್ಲಿ ನಮ್ಗೆ ಇವ್ರ ಹತ್ರ ಏನಾದ್ರೂ ಪರ್ಚೇಸ್ ಮಾಡಿ ನಾವು ಇದ್ರನ್ನ ಯೂಸ್ ಮಾಡೋಣ ಅಂತ ನೋಡಿದಾಗ ಮತ್ತೆ ಬಾಪ ಬಾಸು ಆ ತರದ್ರಲ್ಲಿ ಮದ್ದು ಫಸ್ಟ್ ಸಿಂಪರಣೆ ಮಾಡಿದ್ವಿ. ಗೊನೆ ಗಿಡಕ್ಕೆಲ್ಲ ಸಿಂಪರಣೆ ಮಾಡಿದಾಗ ಅದು ತುಂಬಾ ಒಂದು ಉದುರು ಹೋಗ್ಬಿಟ್ಟಿತ್ತು ಗಿಡದಲ್ಲಿ. ಅದನ್ನು ಹೊಡೆದ ತಕ್ಷಣದಲ್ಲಿ ನಂತರದಲ್ಲಿ ಏನ್ ಗೊನೆ ಇದ್ವಲ್ಲ ಅದಷ್ಟು ಗಿಡದಲ್ಲಿ ಅಂತೂ ಗೊನೆ ಹಿಡಿತು.
ಈಗ ನೀವು ಸ್ಪ್ರೇ ಕೊಡ್ತೀರಲ್ಲ, ಲ್ಯಾಮಿನ್ನು, ಬಾಫು, ಸ್ಟಿಕಾನು ಇದನ್ನೇನು ಸ್ಪ್ರೇ ಹಾಕಿ ಕೊಟ್ಟಿದ್ವಿ ನಿಮಗೆ, ಸ್ಪ್ರೇ ಮಾಡಿ ಎಷ್ಟು ದಿನಕ್ಕೆ ಅದು ಡ್ರಾಪಿಂಗ್ ನಿಲ್ತಿತ್ತು?
ಹಾ ಹ್ಮ್ ಹ್ಮ್ ಅದು ನಮ್ಗೊಂದು 3ರಿಂದ 4 ದಿವಸಕ್ಕೆ ಆಲ್ರೆಡಿ ರಿಸಲ್ಟ್ ತೋರಿಸ್ತಿತ್ತು. ಅಂದ್ರೆ ನಮ್ಗೆ ಈಗ ಅಡಿಕೆ ಉದುರ್ತಾ ಇತ್ತು, ಸುಮಾರು ಅಡಿಕೆ ಉದುರಿರೋದ್ನ ನಾವು ನೋಡೋದಕ್ಕಾಗ್ದೇನೆ ಅದನ್ನ ನಿಮ್ಮ ಸ್ಪ್ರೇ ಮಾಡಿದಾಗ ಒಂದು 2-3 ಡೇಸ್ ಒಳಗೆ ಅದು ಆದಷ್ಟು ರಿಕವರಿ ಬರ್ತಿತ್ತು.
ಅದನ್ನ ಹೆಂಗ ಐಡೆಂಟಿಫೈ ಮಾಡ್ತಿದ್ರಿ ನೀವು?
ನಾವು ಪ್ರತಿ ದಿವಸನೂ ತೋಟಕ್ಕೆ ಬರ್ತೀವಿ, ಪ್ರತಿ ದಿವಸದಲ್ಲೂ ತೋಟದಲ್ಲಿ ಗಿಡದ ಗಿಡದ ಹಂಗೆ ನಾರ್ಮಲ್ ಆಗಿ ಎಲ್ಲ ಗಿಡ ನೋಡಿದಾಗ ಈಗ ಈ ಗಿಡದಲ್ಲಿ ಉದುರಿರೋ ಗಿಡದಲ್ಲೇ ನಾವು ರಿಸಲ್ಟ್ ನೋಡಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಕೆಳಗಡೆ ಇಷ್ಟು ಉದುರಿದೆ, ಇನ್ನೆಷ್ಟಿದೆ ಅಂತ ನೋಡ್ತಿದ್ವಿ. ನಂತರದಲ್ಲಿ ಇನ್ನೆಷ್ಟು ಉಳಿದಿದೆ, ಅದರಲ್ಲಿ ಇನ್ನೆಷ್ಟು ಉಳಿದಿದೆ ಅಂತ ನೋಡ್ಕೊಂಡಾಗ ನಮ್ಗೆ ರಿಸಲ್ಟ್ ಇದೆ ಇಲ್ಲ ಅಂತ ಗೊತ್ತಾಗುತ್ತೆ.
ಅಂದ್ರೆ ನೀವು ಹೇಳೋದು 3 ದಿನಕ್ಕೆ ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿದ 3 ದಿನಕ್ಕೆ ಡ್ರಾಪಿಂಗ್ ಕಂಟ್ರೋಲ್ ಆಗೈತಿ.
ಡ್ರಾಪಿಂಗ್ ಕಂಟ್ರೋಲ್ 100% ಆಗಿದೆ.
ಇದಕ್ಕೆ ಎಷ್ಟು ಡೋಸ್ ನೀವು ಡ್ರಂಚಿಂಗ್ ಮಾಡಿರಿ?
ಈಗ ಇದು ಈಗ ಮಾಡಿರೋದು 3 ಟ್ರಂಚಿಂಗ್ ಆಗಿದೆ, ಮೂರಾಗಿದೆ.
3 ಡ್ರಂಚಿಂಗ್ ಆಗಿದೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟು ವ್ಯತ್ಯಾಸ ಕಾಣ್ತೈತೆ? ಅಂದ್ರೆ ಇಳುವರಿ ಒಳಗಿರ್ಬೋದು, ಗಿಡದ ಆರೋಗ್ಯದ ಒಳಗಿರ್ಬೋದು.
ಹೋದ ವರ್ಷ ನಮ್ದು ಫಸ್ಟ್ ವರ್ಷ 20,000ನೂ ಆಗಿಲ್ಲ.
ಈ ವರ್ಷ ಎಷ್ಟಾಗ್ಬೋದು?
ಹೋದ ವರ್ಷ ನಮ್ದು 1.5ರಿಂದ 2 ಲಕ್ಷ ಆಗಿತ್ತು. ಮತ್ತೆ ಈ ವರ್ಷದ ಲೆಕ್ಕಾಚಾರ ನೋಡಿದ್ರೆ ಒಂದ್ 4 ಲಕ್ಷದ ಮೇಲೆ ರೀಚ್ ಆಗ್ಬೋದು ನಾವು ಅನ್ಕೊಂಡಿದ್ವಿ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ 1 to double ಇಳುವರಿ.
ಡಬಲ್ ಇಳುವರಿ ನಮ್ಗೆ ಸಿಗುತ್ತೆ 100%.
ಇಷ್ಟು ವಾತಾವರಣದಾಗ ಇಷ್ಟು ವೈಪರೀತ್ಯ ಇದ್ದು ನೀರ್ ಹೋಗಿ ಅಷ್ಟಾದ್ರೂ ಇಷ್ಟಿದೆ.
ಹಾ ಹಾ ಅಂದ್ರೆ ನಮ್ದು ಒಂದು ನನ್ನ ಅನ್ಸಿಕೆ, ನಮ್ಗೆ ನೀರ್ ಸಮನ ಕೊಟ್ಟಿದ್ರೆ ನಮ್ಗೆ ಇನ್ನೂ ಒಂದ್ 3 ಲಕ್ಷ, 2ರಿಂದ 3 ಲಕ್ಷ ಇದ್ರಲ್ಲಿ ನಾವು ತೆಗಿತಿದ್ವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ.
ಎಷ್ಟು ಡ್ರಂಚಿಂಗ್ ಅಂದ್ರೆ ಇತ್ತು. ಒಟ್ಟು ಎಷ್ಟು ಡ್ರಂಚಿಂಗ್ ಮಾಡಿದ್ರಿ?
3 ಟ್ರಂಚಿಂಗ್ ಆಗಿದೆ ಇದು.
3 ಡ್ರಂಚಿಂಗಿಗೆ ಅದು.
ಆಮೇಲೆ ಬೇವಿನ ಹಿಂಡಿ ಮತ್ತೆ ಹೊಂಗೆ ಹಿಂಡಿ ಆ ತರದ್ದೆಲ್ಲ ನಾವು ಬೇರಿಗೆ ಮೇನು ಬೇರಿಗೆ ನಾವು ಕೊಟ್ಕೊಂಡಿರೋದ್ರಿಂದ ನಮ್ ಗಿಡಗಳು ಏನಾಗ್ತು, ಹಸುರು ಮೊದ್ಲೆಲ್ಲ ಏನಾಗ್ತು ಹಳದಿ ಆಗ್ತಿತ್ತು. ಜವಳಾಗಿದೆ, ಜವಳ ಆದ ತಕ್ಷಣ ನೀವು ಗೊಬ್ಬರ ಹಾಕಿ, ಸರ್ಕಾರಿ ಗೊಬ್ಬರ ಹಾಕಿದ ತಕ್ಷಣ ಹಸುರಾಗುತ್ತೆ ಅಂತ ಅನ್ಕೊಂತಿದ್ವಿ. ಈಗ ನಾವು 20 ವರ್ಷದಲ್ಲಿ 12 ತಿಂಗಳು ನಮ್ ಗಿಡಗಳು ಹಸಿರಾಗೆ ಕಾಣ್ತಾ ಇದೆ.
ಯಾವಾಗಿಂದ
ನಾವು ಒಂದ್ 2 ವರ್ಷದಿಂದ ಏನ್ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತೆ ಬಾಪು ಮತ್ತೆ ಬಾಪು ಬಾಸು ಅದೆಲ್ಲ ನಾವು ನಿಮ್ ಏನು ಬಳಸ್ತಾ ಇರೋದ್ರಿಂದ ನಮ್ಗೆ ರಿಸಲ್ಟ್ ಗಿಡ ಯಾವಾಗ್ಲೂ ಹಸಿರಾಗೇ ಇರುತ್ತೆ.
ಬಳಸೋದ್ರಿಂದ
ಆಮೇಲೆ ಹ್ಯಾಡ್ಗಳು ಏನಾಗಿತ್ತು ಅಂದ್ರೆ ಎಲ್ಲ ಮುಗುಲ್ ನೋಡೋ ತರ ಸ್ಥಿತಿ ಆಗಿತ್ತು.
ನಾವು ತೋಟದಲ್ಲಿ ಹಿಂಗ್ ಒಳಗಡೆ ಬಂದ ತಕ್ಷಣ ಎಲ್ಲಾ ಹ್ಯಾಡ್ಗಳು ಮುಗುಲ್ ನೋಡ್ತಾ ಇತ್ತು. ಈಗ ನಮ್ಗ ಗರಿಗಳೆಲ್ಲ ಏನಾಗಿದೆ, ಕೆಳಗಡೆ ಬಂದಿದೆ.
ಅಂದ್ರೆ ಅಗಲ ಬಂದೈತಿ.
ಹಾ, ಅಗಲ ಬಂದಿದೆ.
ಅವಾಗ ಹಿಂಗ ಹಿಂಗ್ ಚೂಪುಗ ಒಂದ್ ನಾಲ್ಕ ಗರಿ ಇರವು ಅಂತ, ನಾಲ್ಕು ಗರಿ ಹಿಂಗ್ ಚೂಪುಗಿರವು, ಇವಾಗ ವಿಶಾಲವಾಗಿ ಗರಿ.
ಮೇಲ್ಗಡೆ ಚೂಪಗ ಕಾಣ್ತಿದೆ. ಹಾ, ಚೂಪಿಗಿತ್ತು, ವಿಶಾಲವಾಗಿ ಬೆಳೆದಿದೆ.
ಹ್ಮ್
ಆಮೇಲೆ ನಮ್ಗೆ ಸುಮಾರಷ್ಟು ಈಗ ನಾವು ಮಧ್ಯದಲ್ಲಿ ಅಲ್ಲೆಲ್ಲ ಬಾಳೆ ಏನ್ ಹಚ್ಚಿದ್ವಿ ಅಂದ್ರೆ, ನಾವು ಸಜೆಷನ್ ತಗೊಂಡ್ವಿ, ಈಗ ಅಡಿಕೆ ಗಿಡಕ್ಕೆ ನೀರು ನಮ್ಗೆ ಇಷ್ಟ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ನಿಮ್ ತೋಟ ಉಳಿಸ್ಬೇಕು ಅಂದ್ರೆ ನೀವು ಒಂದೊಂದು ಅಲ್ಲೆಲ್ಲ ಬಾಳೆ ನೆಟ್ರು ಕೂಡ ನಿಮ್ಗೆ ಅದು ನೀರು ಇನ್ಕಮ್ ಆಗುತ್ತೆ, ನಿಮ್ ಜೊತೆಗೆ ನೀರಿಂದು ಕಂಟ್ರೋಲ್ ತಗೋಬರುತ್ತೆ ಅಂತ ಸಜೆಷನ್ ಸಿಕ್ತು.
ಇನ್ಕಮ್ ಆಕತಿ, ಜೊತೆಗೆ ಮಲ್ಸಿಂಗ್.
ನಾವು 2 ವರ್ಷದಿಂದ ಈಗ ಋಷಿಗೌಡರು, ಋಷಭೇಂದ್ರ ಗೌಡ್ರು ಅಂತ ನಮ್ಮ ಪಕ್ಕದೂರವರು, ಬಟ್ ಅವರು ತೋಟ ನೋಡಿದ ನಂತರದಲ್ಲಿ ನಾವು
ಅಂದ್ರೆ ನೀವು ಫ್ರೆಂಡ್ಸ್ ಆದ್ರೂ ಕೂಡ ಅವ್ರ ಮಾತು ನಂಬಲಿಲ್ಲ, ಅವ್ರ ರಿಸಲ್ಟ್ ಬಂದ ಮೇಲೆ ನೀವು
ನಂಬಿಲ್ಲ ಸ್ಟಾರ್ಟಿಂಗ್ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನ ಯೂಸ್ ಮಾಡ್ತಾ ಇರೋಂಥದ್ದು. ನಮ್ಮದು ಫ್ರೆಂಡ್ಸ್ ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದ್ರು ಕೂಡ ನಾವು ಆಯ್ತು ಆಯ್ತು ಅಂತ ತಿಳ್ಕೊಂಡು ನಮ್ ಕೃಷಿ ಏನಿತ್ತು ಅದನ್ನೇ ಮಾಡಿದ್ವಿ. ನಂತರದಲ್ಲಿ ಋಷಭೇಂದ್ರ ಗೌಡ್ರದ್ದು ತೋಟ ನೋಡ್ ಬಂದು ನಾವು ನಮ್ ತೋಟಕ್ಕೆ
ಅಲ್ಲಿ ಬದಲಾವಣೆ ಆಗಿದ್ದನ್ನ ನೋಡಿ ಮಾಡಿದ್ರು,
ಬದಲಾವಣೆ ಬಂದು ನೋಡಿ ಮಾಡಿರೋದು. ಈಗ ನಮ್ಗೆ ಇದ್ರಲ್ಲಿ ಭೂಮಿಲಿ ನಾವ್ ಯಾವಾಗ್ಲೂ ಕಳೆನಾಶಕಗಳನ್ನ ತುಂಬಾ ಸಿಂಪರಣೆ ಮಾಡ್ತಿದ್ವಿ. ವರ್ಷದಿಂದ 4ರಿಂದ 5 ಸರ್ತಿ ಸಿಂಪರಣೆ ಮಾಡ್ತಿದ್ವಿ. ಈಗ ಸಜೆಷನ್ ಎಲ್ಲ ನಾವು ತಿಳ್ಕೊಂಡಿರೋದ್ರಿಂದ ನಾವು ಕಳೆನಾಶಕಗಳನ್ನ ನೋಡ್ರಿ, ಮಿಷಿನ್ ಎಲ್ಲ ಎಲ್ಲಾ ಕಡೆಗೂ ಕಂಪ್ಲೀಟ್ ಆಗಿ ಎಲ್ಲ ಬಂದ್ ಮಾಡ್ಬಿಟ್ಟಿದ್ವಿ ನಾವು.
ಕಂಪ್ಲೀಟ್ ಆಗಿ ಬಂದ್ ಮಾಡಿರಿ ಸಾಗುಣಿ.
ಒಂದ್ ಸ್ವಲ್ಪ ಹುಲ್ ಮೇಲ್ಗಡೆ ಬರ್ತಾ ಇದೆ, ಎಳೆ ಇರ್ತಾನೆ ನಾವು ಕಳೆ ಹೊಡೆದ್ ಬಿಡ್ತೀವಿ. ಆಮೇಲೆ ನಮ್ಗೆ ಬರೀ ತೋಟದೊಂದೇ ಅಂತ ಅಲ್ಲ, ನಮ್ಗೆಲ್ಲಾ ಈ ಕೆರಾನ್ ಕಂಪ್ನಿ ಯೂಸ್ ಮಾಡೋದ್ರಿಂದ ಸಚಿನ್ ಸರ್ ಅಂತ ನಮ್ಗೆ ಈಗ 3ರಿಂದ 4ನೇ ಸರ್ತಿ ನಮ್ ತೋಟಕ್ಕೆಲ್ಲ ಭೇಟಿ ಕೊಟ್ಟಿದ್ದಾರೆ ಈಗ. ಆಮೇಲೆ ನಮ್ಮ ದಾರಿ ಬದಲಾವಣೆಗಳು, ನಾವು ಓಡಾಡೋಂತ ಜಾಗಗಳನ್ನ ಬದಲಾವಣೆ ಮಾಡಂತ ವ್ಯವಸ್ಥೆ ಈ ತರ ಇರುತ್ತೆ.
ಕೆಲವೊಂದಷ್ಟು ವಾಸ್ತುಗಳು.
ಕೆಲವೊಂದು ನಮಗೆ ಒಳ್ಳೆ ಒಳ್ಳೆ ನಮ್ಮ ರೈತರೇ ಆದ್ರೂ ಕೂಡ ನಾವ್ ಯಾವ ತರ ಇದನ್ನ ಇಟ್ಕೊಂಡ್ರೆ ಬದುಕಕ್ ನಮ್ಗೆ ಏನು ಒಳ್ಳೇದ್ ಬೇಕೋ ನಮ್ಗೆ ಸಜೆಷನ್ ಒಂದೊಂದೇ ಸಜೆಷನ್ ಕೊಡ್ತಾ ಇದ್ದಾರೆ. ನಮ್ ತೋಟನು ತುಂಬಾ ಇಂಪ್ರೂವ್ಮೆಂಟ್ ಇದೆ, ಚೆನ್ನಾಗಿದೆ.
ನಮಸ್ಕಾರ.
ನಮಸ್ತೆ.
ಕೆರನ್ ಮಾರ್ಗದರ್ಶನ ಪಡ್ಕೊಡ್ರಿ. ಕೆರನ್ನಲ್ಲಿರ್ತಕ್ಕಂಥ ಎಲ್ಲ ತಂಡದವ್ರು ಏನಿದಾರೆ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ನಿಮಗೆ ಅವರು ಅಲ್ಲಿ ಬೇಕಾದಂಥ ಎಲ್ಲ ಸಹಾಯ ಸಹಕಾರಗಳನ್ನು ಕೊಡ್ತಾರೆ. ನೀವು ಇವೆಲ್ಲ ಮಾರ್ಗದರ್ಶನ ನೀವು ಪಡ್ಕೊಂತೀರಿ ಅಂತ ನಾನು ಅನ್ಕೊಂತೀನಿ. ನಮ್ಮ ಈ ಚಾನಲ್ ಏನಿದೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಂತರ ಕಮೆಂಟ್ ಮಾಡ್ರಿ, ನಂತರ ಶೇರ್ ಮಾಡ್ರಿ. ಎಲ್ಲರಿಗೂ ಈ ಮಾಹಿತಿ ಮುಟ್ಲಿ ಅಂತ ನಾನು ಅನ್ಕೊಂತೀನಿ. ಧನ್ಯವಾದಗಳು.